ಲೋಕಸಭಾ ಚುನಾವಣೆಗೆ ದಿನಗಣನೆ ಆರಂಭವಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿಯೇ ರಾಷ್ಟ್ರಮಟ್ಟದ ಅನೇಕ ಸರ್ವೆ ಸಮೀಕ್ಷಾ ತಂಡಗಳು ತಮ್ಮ ಚುನಾವಣಾ ಸಮ ಪೂರ್ವ ಸಮೀಕ್ಷೆಗಳನ್ನು ಕೈಗೊಂಡು ಅವುಗಳ ವರದಿಯನ್ನು ಇದೀಗ ಬಹಿರಂಗಗೊಳಿಸಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತೇ ಇದೆ. ಮುಂಬರುವ ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದ ದೇಶದ ಜನರ ಮನವನ್ನು ಅರಿಯೋದಿಕ್ಕೆ ಈ ಸಮೀಕ್ಷಾ ತಂಡಗಳು ವಿವಿಧ ರೀತಿಯ ಒಂದು ಪ್ರಶ್ನಾವಳಿಗಳನ್ನು ರಾಜ್ಯ ದೇಶದ ಮತದಾರರ ಮುಂದೆ ಇಡೋದ್ರ ಮೂಲಕ ಅವರ ಮೂಡು ಯಾವ ರೀತಿ ಇದೆ ಅಂತಕ್ಕಂಥ ಒಂದು ಅಂಶವನ್ನು ಹೊರತೆಗೆದು ಇದೀಗ ಅವುಗಳ ವರದಿಯನ್ನು ಬಹಿರಂಗಗೊಳಿಸಿವೆ. ಸುಮಾರು ಏಳು ರಾಷ್ಟ್ರೀಯ ಸಮೀಕ್ಷಾ ತಂಡಗಳು ಕೈಗೊಂಡಿರ್ತಕ್ಕಂಥ ಈ ಸರ್ವೆ ವರದಿ ಇದೀಗ ಕರ್ನಾಟಕದ ಕಾಂಗ್ರೆಸ್ಗೆ ಬಹುದೊಡ್ಡ ಆತಂಕವನ್ನು ತಂದಿಡ್ತಕ್ಕಂಥ ಒಂದು ಅಂಕಿ ಸಂಖ್ಯೆಗಳನ್ನು ಈ ಏಳು ಸರ್ವೆ ಸಂಸ್ಥೆಗಳು ಕೊಡೋದ್ರ ಮೂಲಕ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಲೋಕಸಭಾ ಸ್ಥಾನವನ್ನು ಗೆಲ್ಲಬೇಕು ಅಂತಕ್ಕಂಥ ಗುರಿಯನ್ನಿಟ್ಟುಕೊಂಡಿರ್ತಕ್ಕಂಥ ಕರ್ನಾಟಕದ ಕಾಂಗ್ರೆಸ್ಗೆ ಬಹುದೊಡ್ಡ ಆತಂಕವನ್ನು ತಂದಿಟ್ಟಿದ್ದಾವೆ ಅಂತಲೇ ಹೇಳ್ಬೋದು. ಬನ್ನಿ ಸ್ನೇಹಿತರೆ, ಒಂದೊಂದೇ ಸಮೀಕ್ಷಾ ತಂಡ ಕೈಗೊಂಡಿರ್ತಕ್ಕಂಥ ಒಂದು ಸರ್ವೆಯ ವರದಿಯನ್ನು ನಾನೀಗ ನಿಮ್ಮ ಮುಂದೆ ಬಹಿರಂಗಗೊಳಿಸ್ತೀನಿ. ಈ ಏಳು ಸರ್ವೆಗಳು ಕೂಡ ಕರ್ನಾಟಕದ ಕಾಂಗ್ರೆಸ್ನ ಮಟ್ಟಿಗೆ ಬಹುದೊಡ್ಡ ಆತಂಕ ತರಬಹುದಾದಂತಹ ಅಂಕಿ ಸಂಖ್ಯೆಗಳನ್ನು ಇದೀಗ ಬಹಿರಂಗಗೊಳಿಸೋದ್ರ ಮೂಲಕ ರಾಜ್ಯದ ಕಾಂಗ್ರೆಸ್ಗೆ ಬಹುದೊಡ್ಡ ತಲೆನೋವನ್ನು ತಂದಿಟ್ಟಿದ್ದಾವೆ ಅಂತಲೇ ಹೇಳ್ಬೋದು. ಬನ್ನಿ ಸ್ನೇಹಿತರೆ, ಒಂದೊಂದೇ ಸರ್ವೆಯನ್ನು ಯಾವ್ಯಾವ ಸಂಸ್ಥೆ ಕೈಗೊಂಡಿದ್ದಾವೆ, ಅವು ಕೊಟ್ಟಿರ್ತಕ್ಕಂಥ ಅಂಕಿ ಸಂಖ್ಯೆಗಳೇನು ತಿಳ್ಕೊಂಡು ಬರೋಣ. ಇದು ಮುಖ್ಯವಾಗಿ ಕರ್ನಾಟಕದ ಒಂದು ಲೋಕಸಭಾ ಚುನಾವಣೆಯ ಕುರಿತು ಕೈಗೊಂಡಿರ್ತಕ್ಕಂಥ ಸಮೀಕ್ಷೆ. Times now V M R ಸಂಸ್ಥೆ ಕೈಗೊಂಡಿರ್ತಕ್ಕಂಥ ಒಂದು ಸಮೀಕ್ಷೆಯಲ್ಲಿ ಕರ್ನಾಟಕದ ಮಟ್ಟಿಗೆ ಈ ರೀತಿಯ ಒಂದು ಅಂಕಿ ಸಂಖ್ಯೆಗಳನ್ನು ನೀಡಿದ್ದಾವೆ. ಈ ಬಾರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಕೇವಲ ಮೂರು ಸ್ಥಾನಗಳನ್ನು ಗೆಲ್ಲುತ್ತೆ, ಬಿ ಜೆ ಪಿ ಮತ್ತೊಮ್ಮೆ ಬಹುದೊಡ್ಡ ಸಂಖ್ಯೆಯ ಇಪ್ಪತ್ತ್ಮೂರು ಸ್ಥಾನಗಳನ್ನು ಗೆಲ್ಲೋದಕ್ಕೆ ಸಾಧ್ಯವಾಗುತ್ತೆ. ಅದೇ ರೀತಿ ಬಿ ಜೆ ಪಿಯೊಂದಿಗೆ ಮೈತ್ರಿ ಮಾಡಿಕೊಂಡಿರ್ತಕ್ಕಂಥ ಜೆ ಡಿ ಎಸ್ಗೆ ಬಹುದೊಡ್ಡ ಆಗೋ ಲಾಭ ಆಗೋದ್ರ ಮೂಲಕ ಮೂರು ಲೋಕಸಭಾ ಸ್ಥಾನಗಳನ್ನು ಕರ್ನಾಟಕದಲ್ಲಿ ಜೆ ಡಿ ಎಸ್ ಗೆಲ್ಲುತ್ತೆ ಅಂತಕ್ಕಂಥ ವರದಿಯನ್ನು ನೀಡಿದೆ. ಅದೇ ರೀತಿ cvoter ಸಂಸ್ಥೆ ಕೂಡ ತನ್ನ ಸಮೀಕ್ಷೆಯ ವರದಿಯ ಅಂಕಿ ಸಂಖ್ಯೆಗಳನ್ನು ಕರ್ನಾಟಕದ ಮಟ್ಟಿಗೆ ನೀಡಿದೆ. ಈ cvoter ಸಂಸ್ಥೆಯ ಪ್ರಕಾರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮೂರು ಸ್ಥಾನಗಳನ್ನು, ಬಿ ಜೆ ಪಿ ಇಪ್ಪತ್ತ್ಮೂರು ಸ್ಥಾನಗಳನ್ನು, ಅದೇ ರೀತಿ ಜೆ ಡಿ ಎಸ್ ಎರಡು ಸ್ಥಾನಗಳನ್ನು ಗೆಲ್ಲುತ್ತೆ ಅಂತಕ್ಕಂಥ ವರದಿಯನ್ನು ಕೂಡ cvoter ಸಂಸ್ಥೆ ನೀಡಿದೆ. ಟೈಮ್ಸ್ now ಹಾಗೂ ಸಿ ವೋಟರ್ಸ್ ಬಹುತೇಕ ಒಂದೇ ರೀತಿಯ ಅಂಕಿ ಸಂಖ್ಯೆಗಳನ್ನು ಕರ್ನಾಟಕದ ಲೋಕಸಭಾ ಚುನಾವಣೆಯ ಮಟ್ಟಿಗೆ ನೀಡಿರ್ತಕ್ಕಂಥದ್ದು ಕಂಡುಬರ್ತಾ ಇದೆ. ರಾಷ್ಟ್ರದ ಮತ್ತೊಂದು ಪ್ರಮುಖ ಸರ್ವೆ ತಂಡ jankibaat ನೀಡಿರ್ತಕ್ಕಂಥ ಕರ್ನಾಟಕದ ಲೋಕಸಭಾ ಚುನಾವಣೆಯ ಅಂಕಿ ಸಂ ಅಂಕಿ ಅಂಶಗಳು ಈ ರೀತಿ ಇದ್ದಾವೆ.
ಈ jankibaat ಸರ್ವೆ ತಂಡದ ಪ್ರಕಾರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮೂರು ಸ್ಥಾನಗಳನ್ನು ಗೆಲ್ಲೋದಕ್ಕೆ ಸಫಲವಾದರೆ ಬಿ ಜೆ ಪಿ ಎರಡು ಸ್ಥಾನಗಳನ್ನು ಇಪ್ಪತ್ತೆರಡು ಸ್ಥಾನಗಳನ್ನು ಗೆಲ್ಲುತ್ತೆ. ಅದೇ ರೀತಿ jds ಎರಡು ಸ್ಥಾನಗಳನ್ನು ಗೆಲ್ಲುತ್ತೆ. ಈ ಒಂದು ತಂಡ ಅದರ್ಸ್ ಒಂದು ಸ್ಥಾನವನ್ನು ಗೆಲ್ಲುತ್ತೆ ಅಂತಕ್ಕಂಥ ವರದಿಯನ್ನು ನೀಡಿದೆ. ಈ ಅದರ್ಸ್ ಯಾರು ಅಂತಕ್ಕಂಥದ್ದೇ ಒಂದು ಬಹುದೊಡ್ಡ ಪ್ರಶ್ನೆಯಾಗಿ ನಮ್ಮನ್ನು ಕಾಡ್ತಾ ಇದೆ. ಇದು ಕೂಡ ಕಾಂಗ್ರೆಸ್ಗೆ ಕೇವಲ ಮೂರು ಸ್ಥಾನಗಳನ್ನು ಗೆಲ್ಲೋ ಸಾಧ್ಯತೆ ಇದೆ ಅಂತಕ್ಕಂಥ ವರದಿಯನ್ನು ಬಹಿರಂಗಗೊಳಿಸಿದೆ. ಬಹುತೇಕ ಅದರ್ಸ್ ಅಂದರೆ ಇದು ಜನಾರ್ದನ್ ರೆಡ್ಡಿ ನೇತೃತ್ವದ ಪಕ್ಷ ಒಂದು ಸ್ಥಾನವನ್ನು ಗೆಲ್ಲುತ್ತೆ ಅಂತಕ್ಕಂಥ ಅಂದಾಜನ್ನು ಮಾಡಿದೆ ಅಂತ ಒಂದು ಅನಿಸಿಕೆ ನಮಗೆ ಬರ್ತಾ ಇದೆ. ಅದೇ ರೀತಿ ಮುಂದಿನ ಸರಿ ಸಮೀಕ್ಷಾ ತಂಡ axismyindia, ಈ ಸಮೀಕ್ಷಾ ತಂಡವು ಕೂಡ ಕಾಂಗ್ರೆಸ್ ಈ axismyindia ಸಮೀಕ್ಷಾ ತಂಡವು ಕೂಡ ಕರ್ನಾಟಕದ ಲೋಕಸಭಾ ಕ್ಷೇತ್ರದ ಕುರಿತು ತನ್ನ ಅಂಕಿ ಸಂಖ್ಯೆಗಳನ್ನು ಈ ಕೆಳಗಿನಂತೆ ನೀಡಿದೆ. ಈ ಒಂದು ಸಮೀಕ್ಷಾ ತಂಡದ ವರದಿಯ ಪ್ರಕಾರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಕೇವಲ ಒಂದು ಸ್ಥಾನವನ್ನು ಗೆಲ್ಲುತ್ತೆ. ಬಿ ಜೆ ಪಿ ಕಳೆದ ಬಾರಿಯಂತೆ ಮತ್ತೊಮ್ಮೆ ಇಪ್ಪತ್ತೈದು ಲೋಕಸಭಾ ಸ್ಥಾನಗಳನ್ನು ಭರ್ಜರಿಯಾಗಿ ಬಾಚಿಕೊಳ್ಳುತ್ತೆ. ಅದೇ ರೀತಿ jds ಒಂದು ಸ್ಥಾನವನ್ನು ಹೆಚ್ಚು ಗೆಲ್ಲೋದ್ರ ಮೂಲಕ ಈ ಬಾರಿ ಎರಡು ಲೋಕಸಭಾ ಸ್ಥಾನಗಳನ್ನು ಗೆಲ್ಲುತ್ತೆ ಅಂತಕ್ಕಂಥ ಒಂದು ಅಂಕಿ ಅಂಶಗಳನ್ನು ನಮ್ಮ ಮುಂದೆ ಇಟ್ಟಿದೆ. ಅದೇ ರೀತಿ ಐದನೇ ಸರ್ವೆ ಸಮೀಕ್ಷಾ ತಂಡ cnx ನೀಡಿರ್ತಕ್ಕಂಥ ಅಂಕಿ ಸಂಖ್ಯೆ ಅಂಕಿ ಸಂಖ್ಯೆಗಳು ಈ ರೀತಿಯಾಗಿದ್ದಾವೆ. ಈ ಸಂಸ್ಥೆ ಕೂಡ ಕರ್ನಾಟಕದ ಲೋಕಸಭಾ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಕುರಿತು ಸಮೀಕ್ಷೆಯನ್ನು ನಡೆಸಿ ತನ್ನ ಅಂಕಿ ಸಂಖ್ಯೆಗಳನ್ನು ಇದೀಗ ಬಹಿರಂಗಗೊಳಿಸಿದೆ. ಈ cnx ಸಂಸ್ಥೆಯ ಪ್ರಕಾರ ಕಾಂಗ್ರೆಸ್ ಕೇವಲ ಒಂದು ಸ್ಥಾನವನ್ನು ಗೆದ್ದರೆ ಬಿ ಜೆ ಪಿ ಇಪ್ಪತ್ನಾಲ್ಕು ಸ್ಥಾನಗಳನ್ನು ಗೆಲ್ಲೋದ್ರ ಮೂಲಕ jds ಬಹುದೊಡ್ಡ ಸಂಖ್ಯೆಯ ಮೂರು ಸ್ಥಾನಗಳನ್ನು ಗೆಲ್ಲುತ್ತೆ ಅಂತಕ್ಕಂಥ ವರದಿಯನ್ನು ನೀಡಿದೆ. ಈ ಬಾರಿ ಬಹುತೇಕ ಕರ್ನಾಟಕದಲ್ಲಿ B J P J D S ಮೈತ್ರಿಕೂಟ ಬಹುದೊಡ್ಡ ಮ್ಯಾಜಿಕ್ಕನ್ನು ಮಾಡುತ್ತೆ ಅಂತಕ್ಕಂಥ ವರದಿಯನ್ನು ಈ cnx ಸಂಸ್ಥೆ ಬಹಿರಂಗಗೊಳಿಸಿದೆ. ಅದೇ ರೀತಿ ಇನ್ನೊಂದು ತಂಡ newsnation ಅಂತಕ್ಕಂಥ ಒಂದು ಸಮೀಕ್ಷಾ ತಂಡವು ಕೂಡ ಕರ್ನಾಟಕದ ಲೋಕಸಭಾ ಕ್ಷೇತ್ರದ ಚುನಾವಣೆಯ ಕುರಿತು ಈ ಕೆಳಗಿನಂತೆ ಅಂಕಿ ಸಂಖ್ಯೆಗಳನ್ನು ನೀಡಿದೆ. ಈ ತಂಡ ಕೂಡ ಬಹುತೇಕ ಕಾಂಗ್ರೆಸ್ಗೆ ಮೂರು ಸ್ಥಾನಗಳನ್ನು ಗೆಲ್ಲೋದಕ್ಕೆ ಸಾಧ್ಯವಾಗುತ್ತೆ. ಅದೇ ರೀತಿ ಬಿ ಜೆ ಪಿ ಕಳೆದ ಬಾರಿಗಿಂತ ಎರಡು ಸ್ಥಾನಗಳನ್ನು ಕಡಿಮೆ ಗೆಲ್ಲೋದ್ರ ಮೂಲಕ ಇಪ್ಪತ್ತ್ಮೂರು ಸ್ಥಾನಗಳಲ್ಲಿ ಗೆಲುವನ್ನು ಕಾಣುತ್ತೆ. ಅದೇ ರೀತಿ jds ಕಳೆದ ಬಾರಿಗಿಂತ ಒಂದು ಹೆಚ್ಚು ಸ್ಥಾನವನ್ನು ಗೆಲ್ಲೋದ್ರ ಮೂಲಕ ಎರಡು ಸ್ಥಾನಗಳಲ್ಲಿ ಜಯಭೇರಿಯನ್ನು ಬಾರಿಸುತ್ತೆ ಅಂತಕ್ಕಂಥ ಒಂದು ವರದಿಯನ್ನು ಬಹಿರಂಗಗೊಳಿಸಿದೆ. ಅದೇ ರೀತಿ ಮತ್ತೊಂದು ಪ್ರಮುಖ ಸಮೀಕ್ಷಾ ತಂಡ ಟೈಮ್ಸ್ now ಹಾಗೂ chanakya ಕೂಡ ಕರ್ನಾಟಕದ ಲೋಕಸಭಾ ಚುನಾವಣೆಯನ್ನು ಕುರಿತು ಅಂಕಿ ಸಂಖ್ಯೆಗಳನ್ನು ಬಹಿರಂಗಗೊಳಿಸಿದೆ. chanakya ಹಾಗೂ ಟೈಮ್ಸ್ ನೌನ ಪ್ರಕಾರ ಕರ್ನಾಟಕದಲ್ಲಿ ಈ ಬಾರಿಯೂ ಕೂಡ ಮತ್ತೊಮ್ಮೆ ಬಿ ಜೆ ಪಿ ಕಮಾಲನ್ನು ಮಾಡುತ್ತೆ. ಕಳೆದ ಬಾರಿಯ ಚುನಾವಣೆಯಂತೆಯೇ ಈ ಬಾರಿಯೂ ಕೂಡ ಇಪ್ಪತ್ತೈದು ಲೋಕಸಭಾ ಸ್ಥಾನವನ್ನು ಬಿ ಜೆ ಪಿ ಗೆಲ್ಲುತ್ತೆ ಅಂತಕ್ಕಂಥ ಒಂದು ಸ್ಪಷ್ಟ ವರದಿಯನ್ನು ನೀಡಿದೆ. ಈ ಮೂಲಕ ಕಾಂಗ್ರೆಸ್ಗೆ ಕರ್ನಾಟಕದಲ್ಲಿ ಮತ್ತೊಮ್ಮೆ ಬಹುದೊಡ್ಡ ಹಿನ್ನಡೆ ಆಗುತ್ತೆ ಅಂತಕ್ಕಂಥ ಒಂದು ವರದಿಯನ್ನು ನೀಡಿದೆ. ಏನು ಇಪ್ಪತ್ತಕ್ಕೂ ಹೆಚ್ಚು ಲೋಕಸಭಾ ಸ್ಥಾನವನ್ನು ನಾವು ಗೆಲ್ತೀವಿ ಅಂತಕ್ಕಂಥ ಮಾತನ್ನು ಕಾಂಗ್ರೆಸ್ನ ಪ್ರಮುಖ ನಾಯಕರು ಹೇಳ್ತಾ ಬರ್ತಿದ್ದಾರೆ. ಆ ಇಪ್ಪತ್ತು ಲೋಕಸಭಾ ಸ್ಥಾನಗಳಿರಲಿ, ಕಳೆದ ಬಾರಿ ಗೆದ್ದಿದ್ದಂತಹ ಒಂದು ಲೋಕಸಭಾ ಸ್ಥಾನದಲ್ಲಿ ಗೆಲ್ಲೋದಕ್ಕೂ ಕೂಡ ಕಾಂಗ್ರೆಸ್ಗೆ ಕಷ್ಟ ಆಗ್ಬೋದು ಅಂತಕ್ಕಂಥ ವರದಿಯನ್ನು ಈ ಸಂಸ್ಥೆ ಬಹಿರಂಗಗೊಳಿಸೋದ್ರ ಮೂಲಕ ಕರ್ನಾಟಕದಲ್ಲಿ ಕಾಂಗ್ರೆಸ್ ಕೇವಲ ಒಂದು ಸ್ಥಾನವನ್ನು ಗೆಲ್ಲುತ್ತೆ, ಬಿ ಜೆ ಪಿ ಇಪ್ಪತ್ತೈದು ಸ್ಥಾನಗಳಲ್ಲಿ ಮತ್ತೊಮ್ಮೆ ಜಯಭೇರಿ ಬಾರಿಸುತ್ತೆ. ಅದೇ ರೀತಿ ಬಿ ಜೆ ಪಿಯೊಂದಿಗೆ ಮೈತ್ರಿ ಮಾಡಿಕೊಂಡಿರ್ತಕ್ಕಂಥ jds ಕಳೆದ ಬಾರಿಗಿಂತ ಒಂದು ಹೆಚ್ಚು ಸ್ಥಾನವನ್ನು ಗೆಲ್ಲೋದ್ರ ಮೂಲಕ ಎರಡು ಸ್ಥಾನಗಳಲ್ಲಿ ಜಯಗಳಿಸುತ್ತೆ ಅಂತಕ್ಕಂಥ ವರದಿಯನ್ನು ಈ ಸಂಸ್ಥೆ ಬಹಿರಂಗಗೊಳಿಸಿದೆ. ಈ ಏಳು ರಾಷ್ಟ್ರೀಯ ಸಮೀಕ್ಷಾ ತಂಡಗಳು ಬಹಿರಂಗಗೊಳಿಸಿರ್ತಕ್ಕಂಥ ವರದಿಯಲ್ಲಿ ಕಾಂಗ್ರೆಸ್ ಯಾವ ಒಂದು ಸಮೀಕ್ಷೆಯಲ್ಲಿಯೂ ಕೂಡ ಮೂರಕ್ಕಿಂತ ಹೆಚ್ಚು ಸ್ಥಾನಗಳಲ್ಲಿ ಗೆಲ್ಲುತ್ತೆ ಅಂತಕ್ಕಂಥ ವರದಿಯನ್ನು ಒಂದು ಸಂಸ್ಥೆಯೂ ನೀಡಿಲ್ಲ. ಈ ಒಂದು ಸಂಸ್ಥೆ ಬಹಿರಂಗಗೊಂಡಿರ್ತಕ್ಕಂಥ ವರದಿಯಿಂದ ಕರ್ನಾಟಕದ ಕಾಂಗ್ರೆಸ್ ಇದೀಗ ತೀವ್ರ ಆತಂಕಕ್ಕೆ ಒಳಗಾಗಿದೆ ಅಂತಲೇ ಹೇಳ್ಬೋದು. ಸರ್ಕಾರದಲ್ಲಿ ಆಗಿರ್ತಕ್ಕಂಥ ಅನೇಕ ಲೋಪದೋಷಗಳು, ಶಾಸಕರ ಒಂದು ಅಸಮಾಧಾನ, ಅದೇ ರೀತಿ ಭಿನ್ನಮತ, ಗುಂಪುಗಾರಿಕೆ ಇವೆಲ್ಲ ಕಾರಣದಿಂದಾಗಿ ಕರ್ನಾಟಕದ ಮತದಾರ ಮತ್ತೊಮ್ಮೆ B J P J D S ಮೈತ್ರಿಕೂಟಕ್ಕೆ ಬಹುದೊಡ್ಡ ಒಂದು ಗೆಲುವನ್ನು ಕರ್ನಾಟಕದಲ್ಲಿ ಕೊಡ್ತಾನೆ ಅಂತಕ್ಕಂಥ ಒಂದು ಮುನ್ಸೂಚನೆಯನ್ನು ಈ ಎಲ್ಲ ಏಳು ಸರ್ವೆ ಸರ್ವೆ ಸಮೀಕ್ಷಾ ತಂಡಗಳು ನೀಡೋದ್ರ ಮೂಲಕ ಕಾಂಗ್ರೆಸ್ನ ಇಪ್ಪತ್ತು ಪ್ಲಸ್ ಲೋಕಸಭಾ ಸ್ಥಾನಗಳನ್ನು ಗೆಲ್ಲಬೇಕಂತ ಗುರಿಗೆ ಯಾವುದೇ ಕಾರಣಕ್ಕೂ ಇದು ಸಾಧ್ಯವಿಲ್ಲ ಅಂತಕ್ಕಂಥ ವರದಿಯನ್ನು ಕೊಟ್ಟಿರೋದ್ರ ಮೂಲಕ ಕಾಂಗ್ರೆಸ್ಗೆ ದೊಡ್ಡ ಒಂದು ಆತಂಕವನ್ನು ತಂದಿಟ್ಟಿದ್ದಾವೆ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನೀವಿನ್ನೂ ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.